ನನಗೆ ಆಶ್ಚರ್ಯ ಆಗುತ್ತೆ. ಇದು ನಮ್ಮ ಸ್ವಸ್ತಿ ಕಾರ್ಯಕ್ರಮನೋ ಅಥವಾ ಯಾವುದಾದ್ರೂ ಈ ಆಧ್ಯಾತ್ಮಿಕ ಕಾರ್ಯಕ್ರಮಗಳಲ್ಲಿ ಈ ಧ್ಯಾನ ತಪಸ್ಸು ಇಂಥದ್ದು ಮಾಡಿಕೊಂಡು ಈ ಧ್ಯಾನದಲ್ಲಿ ಕೂತ ರೀತಿಯಲ್ಲಿ ತಾವೆಲ್ಲರೂ ಒಂದು ಧ್ಯಾನಾಸಕ್ತರಾಗಿ ಆರಾಮಾಗಿ ಕೂತಿದ್ರಿ. ಅಂದರೆ ಇದೊಂದು ಗುರುಸ್ಥಾನ ಆಗಿದ್ರಿಂದ, ಒಂದು ದೈವಸ್ಥಾನ ಆಗಿದ್ರಿಂದ ನಿಮ್ಮ ಶಿಸ್ತು, ನಿಮ್ಮ ನೋಡ್ತಾ ಇದ್ರೆ ನನಗೆ ಆಶ್ಚರ್ಯ ಆಗ್ತಾ ಇರ್ತಕ್ಕಂಥದ್ದು. ಒಂದು ಸಣ್ಣ ಸೌಂಡ್ ಇಲ್ಲ. ಇಷ್ಟು ಜನ ಇದ್ರಿ, ಹತ್ತತ್ರ 1,000 ಇದ್ದರೂ ಕೂಡ ಯಾವ ಏನು ನಾವು ಸೂಜಿ ಮೊಳೆ ಬಿದ್ದರೂ ಕೂಡ ಸೌಂಡ್ ಬರಲ್ಲ ಅಂತ ಹೇಳ್ತೇವಲ್ಲ, ಆ ರೀತಿ ನೀವಿಲ್ಲಿ ಇಲ್ಲೇನೋ ಇದಿರೋ ಇಲ್ಲೋ ಅನ್ನೋ ರೀತಿಯಲ್ಲಿ ಒಂದು ಧ್ಯಾನಸಕ್ತರಾಗಿ ಕೂತ ರೀತಿಯಲ್ಲಿ ನನಗೆ ಕಾಣಿಸ್ತಾ ಇದೆ. ಅಷ್ಟು ಶಿಸ್ತನ್ನು ನೀವು ಕಾಪಾಡ್ತಾ ಇರೋದು ನೋಡಿದ್ರೆ ನಿಮ್ಮಲ್ಲಿ ಎಷ್ಟು ಸಂಸ್ಕಾರ ಇದೆ ಅಂತಕ್ಕಂಥದ್ದು ಕೂಡ ನಮ್ಗೆ ಅರ್ಥ ಆಗ್ತಾ ಇದೆ. ಈ ಶಿಸ್ತು ಬೇಕು ಮನುಷ್ಯನಿಗೆ. ಮನುಷ್ಯನ ಜೀವನಕ್ಕೆ ಮೊದಲು ಶಿಸ್ತು ಆದ್ಯತೆ. ಆ ಸಂಸ್ಕಾರ ಅಂತ ಹೇಳ್ತೇವಲ್ಲ, ಆ ಸಂಸ್ಕಾರವೇ ಶಿಸ್ತು. ಈ ಶಿಸ್ತನ್ನು ನಾವು ಕಾಪಾಡಿಕೊಂಡ್ರೆ ಬಹುಶಃ ನಾವೆಲ್ಲವನ್ನೂ ಕೂಡ ಸಾಧನೆ ಮಾಡಲಿಕ್ಕಾಗುತ್ತೆ. ಯಾವ ಮನುಷ್ಯನ ಜೀವನದಲ್ಲಿ ಸಂಸ್ಕಾರ, ಶಿಸ್ತು, ಸದ್ಗುಣಗಳು, ಸಚ್ಚಾರಿತ್ರ್ಯಗಳು ಇಲ್ಲ ಅಂತಂದರೆ ಆ ಮನುಷ್ಯನ ಜೀವನ ಸಕ್ಸಸ್ ಆಗ್ಲಿಕ್ಕೆ ಸಾಧ್ಯ ಆಗಲ್ಲ. ಅಂಥ ನಿಟ್ಟಿನಲ್ಲಿ ನಮ್ಮ ಏನು CO ಇರ್ಬೋದು, ನಮ್ಮ ಪ್ರಾಂಶುಪಾಲರಿರ್ಬೋದು, ಶಿಕ್ಷಕರಿರ್ಬೋದು, ಮಕ್ಕಳಿಗೆ ಸಂಸ್ಕಾರ ಕೊಡೋ ಜೊತೆಗೆ ಪೋಷಕರಿಗೆ ನಿಮ್ಮ ಸಂಸ್ಕಾರ.